ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ, ನಿಮ್ಮ ಗಮನಕ್ಕೆ ಏನಾರ ಚರ್ಚೆ ಆಗಿದೆ ಏನು, ಕ್ಯಾಂಡಿಡೇಟ್ ಯಾರು ಏನು ಅಂತ ಪಾರ್ಟಿ ಕಾಂಗ್ರೆಸ್?
ಅದು ಎಲ್ಲ ಥರ ಬರ್ತಾ ಇದೆ. ಹೈಕಮಾಂಡಲ್ಲಿ ಡಿಸಿಷನ್ ತೊಗೋಬೇಕು, ಕೆಲಸ ಮಾಡಬೇಕು, ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕಂತ ಬರ್ತಾ ಇದೆ ಅದು. ಅದ್ರ ಬಗ್ಗೆ ಇನ್ನು ಮೋಸ್ಟ್ಲಿ ಈ ವೀಕಲ್ಲೇ ನನ್ನ ಲೆಕ್ಕ ಪ್ರಕಾರ ಈ ವೀಕಲ್ಲಿ ಅನೌನ್ಸ್ ಆಗ್ಬೋದು ಡೇಟು. ಇನ್ನು ಮೊದಲನೇ ಪಟ್ಟಿ, ಎರಡನೇ ಪಟ್ಟಿ ಬರ್ತಾ ಇದೆ ಎಲ್ಲ. ಯಾಕಂದರೆ ಏನಾಗುತ್ತೆ ಅಂದರೆ parliament to panchayat totally different pattern voting ಅದು. ಏನಕ್ಕಪ್ಪ ಅಂದರೆ in interest of the country ಪಾರ್ಲಿಮೆಂಟ್ಗೆ vote ಆಗ್ತದೆ, in interest of the state ಅಸೆಂಬ್ಲಿಗೆ vote ಆಗ್ತದೆ, in the interest of the taluk Z ಪಿಗೂ T ಪಿಗೂ ಆಗ್ತದೆ. Panchayat in interest of the village and the family. ಆ ಹುಡುಗ ಏನು ಮಾಡ್ತಾನೆ ಮನೆಯಲ್ಲಿ, ಆ ಊರಿಗೆ ತಕ್ಕಂತೆ ಮಗನಾಗಿರ್ತಾನೆ, ಮೆಂಬರ್ ಆಗಿರ್ತಾನೆ, ಗಾಂಚಾಲೆ ಮಾಡ್ತಾನೆ, ಅದೆಲ್ಲ ಕೌಂಟ್ ಆಗುತ್ತೆ, ಅಲ್ಲಿ ಓಟ್ ಆಗುತ್ತೆ. ಹಂಗಾಗಿ ಓಟ್ ಒಂದೇ ಇರ್ಬೋದು, ಹಾಗಾದರೆ ವಿಧಾನ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇರ್ತವೆ. ಹಂಗಾಗಿ ಇದು ಪಾರ್ಲಿಮೆಂಟಿಗೂ ಪಂಚಾಯತಿಗೂ ಒಂದೇ ಅಂದರೆ it's highly impossible. Parliament ನಾವು ದೇಶ ಇವಾಗ ಅಲ್ಲ ಆಫ್ ಆಗಿದೆಯಾ?
ಹಾಂ.